ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ವರಗುರು ಶರಣರ ಚಟುವಟಿಕೆಗಳ ಲವಲವಿಕೆಯ ನವಚೇತನವನೀಯುವ ವಾಚಸ್ಪತಿಗಳ ವಾಗ್ಜಾಲ ಮಣಿಮಾಲೆಯಾದ ವಚನವಾಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ವಚನವಾಣಿ ಕಾರ್ಯಕ್ರಮದ ಮುಖೇನ ನಾವು ಹಲವಾರು ವಚನಗಳನ್ನು ಕೇಳುವ ಮೂಲಕ ಅವುಗಳ ಅರ್ಥವನ್ನು ಅರ್ಥೈಸಿಕೊಂಡು ಜೀವನವನ್ನು ಸುಸ್ಥಿರವಾಗಿ ಸಾಗಿಸುವತ್ತ ನಾವೆಲ್ಲ ಸಾಗ್ತಾ ಇದ್ದೀವಿ. ಇಂದಿನ ಈ ವಚನವಾಣಿ ಕಾರ್ಯಕ್ರಮದಲ್ಲಿ ಯಾವೆಲ್ಲ ವಚನಗಳನ್ನು ನಿಮ್ಮೆದುರಿಗೆ ತಂದಿದ್ದೀನಿ ಅನ್ನೋದನ್ನು ನೋಡ್ತಾ ಕಾರ್ಯಕ್ರಮವನ್ನು ಆರಂಭ ಮಾಡೋಣ. ಮೊದಲ ವಚನ: ಚಂದ್ರಮನ ಕಾಬಡೆ ಚಂದ್ರಮನಿಂದೊದಗಿದ ಬೆಳಗ್ಗೆ ಮುಖ್ಯ, ಸೂರ್ಯನ ಕಾಬಡೆ ಸೂರ್ಯನಿಂದೊದಗಿದ ಬೆಳಗೇ ಮುಖ್ಯ, ಜ್ಯೋತಿಯ ಕಾಬಡೆ ಜ್ಯೋತಿಯಿಂದೊದಗಿದ ಬೆಳಗೇ ಮುಖ್ಯ, ರತ್ನವ ಕಾಬಡೆ ರತ್ನದಿಂದೊದಗಿದ ಲಹರಿಯೇ ಮುಖ್ಯ, ನಮ್ಮ ಗುಹೇಶ್ವರಲಿಂಗವ ಕಾಬಡೆ ಆ ಮಹಾವಸ್ತುವಿನ ಪರಮ ಪ್ರಕಾಶದಿಂದೊದಗಿದ ಭಸಿತವೇ ಮುಖ್ಯ. ಅಲ್ಲಮ ಪ್ರಭುಗಳು ಬರೆದಿರುವಂಥ ಈ ವಚನದ ಅರ್ಥ: ಗಗನದಲ್ಲಿ ಬೆಳಗುವ ಚಂದ್ರಮನನ್ನು ಕಾಣಬೇಕಾದಲ್ಲಿ ಆ ಚಂದ್ರಮನಿಂದ ಚೆಲ್ಲಿದ ಬೆಳಗ್ಗೆ ಮುಖ್ಯವಾಗಿ ಬೇಕು. ಸೂರ್ಯನನ್ನು ಕಾಣಬೇಕಾದಲ್ಲಿ ಆ ಸೂರ್ಯನಿಂದೊದಗಿದ ಬೆಳಗೇ ಮುಖ್ಯವಾಗಿ ಅತ್ಯಗತ್ಯ. ಜ್ಯೋತಿಯನ್ನು ಕಾಣಬೇಕಾದಲ್ಲಿ ಆ ಜ್ಯೋತಿಯಿಂದೊದಗಿದ ಪ್ರಭೆಯೇ ಮುಖ್ಯವಾಗಿ ಬೇಕಾಗುತ್ತದೆ. ಅದೇ ತರಹ ರತ್ನವ ಕಾಣಬೇಕಾದಲ್ಲಿ ಆ ರತ್ನದಿಂದೊಗೆದ ಕಾಂತಿಯ ಪ್ರಭೆಯೇ ಮುಖ್ಯವಾಗಿ ಬೇಕಾಗುತ್ತದೆ. ಈ ನಾಲ್ಕು ಥರದ ದೃಷ್ಟಾಂತಗಳಂತೆ ಜಗವನ್ನೊಳಗೊಂಡ ಮಹಾಘನ ಲಿಂಗವನ್ನು ಕಂಡನುಭವಿಸಲು ಆ ಮಹಾಘನ ವಸ್ತುವಿನ ಪರಮ ಪ್ರಕಾಶದಿಂದ ಹೊರಹೊಮ್ಮಿ ಬೆಳಗುವ ಶ್ರೀ ಮಹಾವಿಭೂತಿಯೇ ಮುಖ್ಯವಾಗಿ ಬೇಕು ಎಂಬುದೇ ಈ ವಚನದ ತತ್ವಾನುಭವ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಚಿನ್ನಾದ ಚಿದ್ಬಿಂದು ಚಿಜ್ಜ್ಯೋತಿ ಕೂಡಲ್ಕೆ ಚಿದ್ಭಸ್ಮವಾಯಿತೈ ಮಂತ್ರವಿಡಿದು, ಚಿದ್ರೂಪ ಚೆನ್ನ ಬಸವಯ್ಯನ ಕೃಪೆಯಿಂದ ಚಿದ್ಭಸಿತವ ಕಂಡೆ ಯೋಗಿನಾಥ. ಸಿದ್ದರಾಮೇಶ್ವರರು ಬರೆದಿರುವಂಥ ವಚನದ ಅರ್ಥ: ಸರ್ವಶೂನ್ಯ ನಿರಾಲಂಬ ಸ್ಥಳದ ನಿರಂಜನ ಲಿಂಗದಿಂದ ಮೂಲ ಚಿತ್ತು ಹೊರಹೊಮ್ಮಿತು. ಆ ಚಿತ್ತಿನಿಂದ ಚಿನ್ನಾದ ಚಿದ್ಬಿಂದು ಚಿತ್ಕಳೆಗಳು ಮೂಲ ಚಿತ್ತಿನೊಡನೆ ಕೂಡಲು ಓಂಕಾರ ಸ್ವರೂಪದ ಗೋಳಾಕಾರದ ಮಹಾಲಿಂಗವಾಯಿತು. ಆ ಮಹಾಲಿಂಗವೇ ಓಂಕಾರವೆಂಬ ಮೂಲ ಪ್ರಣವ ಮಂತ್ರವಿಡಿದು ಚಿದ್ಭಸಿತವೆನಿಸಿದೆ. ಅಂತಹ ಮಹಾಲಿಂಗ ಸ್ವರೂಪವಾದ ಚಿದ್ಭಸಿವನು ಸದ್ಗುರು ಕಾರುಣ್ಯದಿಂದ ಕ್ರಿಯಾಗಟ್ಟಿಯಾಗಿ ಬಂದುದನು ಎನ್ನ ಅರಿವಿನ ಅಕ್ಷಿಯಿಂದ ಕಂಡೆನು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಭಾಳಾಕ್ಷರವ ಸುಟ್ಟು ತೀವಿ ಭಸಿತವನಿಟ್ಟು ರೂಢಿಯೊಳಧಿಕ ಚಿದ್ಭಸಿತವೆನಿಸಿ ಮೃಡಮೂರ್ತಿ ಎನ್ನ ಗುರು ಚನ್ನ ಬಸವಪ್ಪ ತಾ ಹಾಡಿ ಹರಸಿದ ಭಸ್ಮ ಯೋಗಿನಾಥ. ಸಿದ್ದರಾಮೇಶ್ವರರ ಈ ವಚನದ ಅರ್ಥ ಹೀಗಿದೆ. ಹಣೆಯ ಲಿಖಿತವನು ಶಿವಜ್ಞಾನಾಗ್ನಿಯಲ್ಲಿ ಸುಟ್ಟು ಅಲ್ಲಿ ಮೂರು ರೇಖೆಯ ಶ್ರೀ ವಿಭೂತಿಯನ್ನಿಟ್ಟಿರುವೆ. ಈ ಶ್ರೀ ವಿಭೂತಿಯು ಕ್ರಿಯಾಗಟ್ಟಿಯಾಗಿ ಶ್ರೇಷ್ಠವಾದ ಚಿದ್ಭಸಿತವೆನಿಸಿದೆ. ಇಂತಹ ಶ್ರೀ ವಿಭೂತಿಯು ಶಿವನ ಸಾಕಾರ ಸ್ವರೂಪದ ಮೂರ್ತಿಯಾಗಿದೆ. ಎನ್ನ ಸದ್ಗುರು ಚನ್ನಬಸವ ತಂದೆಯಿಂದಲೇ ಮಹಾಮಹಿಮೆಯುಳ್ಳದ್ದೆಂದು ಹಾಡಿ ಹರಸಲ್ಪಟ್ಟಿದೆ. ಆದ್ದರಿಂದ ನಾನು ಸರ್ವಾಂಗದಲ್ಲಿಯೂ ಧರಿಸಿ ಶುದ್ಧನಾಗಿಹೆನು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಗುರು ಚನ್ನ ಬಸವನಿಂ ಹರರೂಪನ ಕಂಡೆ, ಪರಕೆ ಪರವೆನಿಪ ಭಸಿತವ ಕಂಡೆನು. ಗುರುಮಾರ್ಗ ಜ್ಞಾನದಿಂ ವರ ಭಸಿತವನು ಧರಿಸಿ ಶರಣರ್ಗೆ ತೊತ್ತಾದೆ ಯೋಗಿನಾಥ. ಸಿದ್ದರಾಮೇಶ್ವರರ ಈ ವಚನದ ಅರ್ಥ. ಎನ್ನ ಸದ್ಗುರು ಚನ್ನ ಬಸವನಿಂದಲೇ ವಾಗ್ಮನಕ್ಕಗೋಚರವಾದ ಪರಶಿವನನ್ನು ಕರಸ್ಥಲದಲ್ಲಿ ಇಷ್ಟಲಿಂಗ ಸ್ವರೂಪವಾಗಿ ಕಂಡಿದ್ದೇನೆ. ಅದರಂತೆಯೇ ಪರಕ್ಕೆ ಪರವೆನಿಸುವ ಪರಶಿವನೇ ತಾನೆನಿಸುವ ಮಹಾದೇವನನ್ನು ಜ್ಞಾನಕ್ರಿಯಾ ಭಸಿತವಾಗಿ ಕಂಡಿದ್ದೇನೆ. ಎನ್ನ ಸದ್ಗುರು ತೋರಿದ ಶಿವಜ್ಞಾನ ಮಾರ್ಗದಿಂದ ಶ್ರೇಷ್ಠವಾದ ಶ್ರೀಭಸಿತವನು ಎನ್ನ ಸರ್ವಾಂಗದಲ್ಲಿಯೂ ಧರಿಸಿ ಬಸವಾದಿ ಶರಣರಿಗೆ ಭೃತ್ಯನಾಗಿದ್ದೇನೆ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಗುರುವಾಗಿ ವಿಭೂತಿ ಚರವಾಗಿ ವಿಭೂತಿ ವರಲಿಂಗ ತದ್ರೂಪು ಶ್ರೀ ವಿಭೂತಿ ಗುರುಚನ್ನ BASAVANNA ಕರದಲ್ಲಿ ಪಿಡಿದೆನ್ನ ಶಿರದಲ್ಲಿ ಧರಿಸಿದನು ಯೋಗನಾಥ. ಸಿದ್ದರಾಮೇಶ್ವರರ ಈ ವಚನದ ಅರ್ಥ. ಪರಾತ್ಪರವೆನಿಸುವ ಪರಶಿವನೇ ಶ್ರೀ ವಿಭೂತಿಯು. ಅಂತಹ ಶ್ರೀ ವಿಭೂತಿಯೇ ಗುರುಲಿಂಗ ಜಂಗಮ ಸ್ವರೂಪವಾಗಿ ರೂಪುಗೊಂಡರೂ ತನ್ನ ತದ್ರೂಪದಲ್ಲಿಯೇ ತಾನಿದೆ. ಅಂತಹ ಶಿವನೇ ತಾನಾದ ಶ್ರೀ ವಿಭೂತಿಯನು ಸದ್ಗುರು ಚನ್ನಬಸವ ತಂದೆ ತನ್ನ ಕರದಲ್ಲಿ ಪಿಡಿದು ಎನ್ನ ಶಿರದಲ್ಲಿ ಧರಿಸಿ ಕಾರುಣ್ಯವ ಮಾಡಿದನು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಶ್ರೀಗುರುವೇ ಗತಿಯೆಂದು ಶ್ರೀ ಭಸಿತವನು ಧರಿಸಿ ಶ್ರೀ ಶಿವಶರಣರಿಗೆ ಭೃತ್ಯನಾದೆ. ಶ್ರೀ ಭಸಿತವೇ ನಮೋ ಎಂದು ತ್ರಿಕಾಲದಲ್ಲಿ ಧರಿಸಿ ಮಲದೊಳೆದನೈ ಯೋಗಿನಾಥ. ಸಿದ್ದರಾಮೇಶ್ವರರ ಈ ವಚನದ ಅರ್ಥ.
ಎನ್ನ ಶಿವಬಾಳಿಗೆ ಬೆಳಕನೀಯಲು ಶ್ರೀ ಗುರುವೇ ಗತಿಯೆಂದರಿದು ಶಿವಭಕ್ತಿಯಿಂದ ಶಿವಸ್ವರೂಪವಾದ ಶ್ರೀಭಸಿತವನು ಧರಿಸಿದೆನು. ಶಿವಪಥವಿಡಿದು ನಡೆದು ಶಿವಸಾಮರಸ್ಯವನ್ನನುಭವಿಸಿದ ಬಸವಾದಿ ಶಿವಶರಣರಿಗೆ ನಾನು ತೊತ್ತಾಗಿದ್ದೇನೆ. ಶಿವ ಬೆಳಗಿನ ಹೊಳಹಿನ ಕಾಂತಿಯ ನೀವ ಶ್ರೀ ಭಸಿತವ ನಮೋ ನಮೋ ಎನ್ನುತ್ತಾ ಉದಯ ಮಧ್ಯಾಹ್ನ ಅಸ್ತಮಾನವೆಂಬ ಮೂರೂ ಕಾಲದಲ್ಲಿ ಶ್ರೀ ಭಸಿತವನು ಧರಿಸಿದ್ದೇನೆ. ಆದ್ದರಿಂದ ಎನ್ನ ತನು ಮನ ಭಾವವೆಂಬ ತ್ರಿತನುವಿನಲ್ಲಿ ಮುಸುಕಿದ ಅಣವ ಮಾಯಾ ಕಾರ್ಮಿಕವೆಂಬ ತ್ರಿಮಲವನ್ನು ತೊಳೆದು ಪರಿಶುದ್ಧನಾದೆನು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಪ್ರಣವವ ಜಪಿಸುತ್ತಾ ಹಣೆಯೊಳಗಿಟ್ಟನೈ ತ್ರಿನಯನ ಅವತಾರದ ಶ್ರೀಭಸಿತವ, ಅಣಿಮಾದಿ ಸಿದ್ಧಿಗಳಿಗಾದಿ ಭಸಿತವ ಧರಿಸಿ ಹಣೆಯ ಲಿಖಿತವ ತೊಡೆದೆ ಯೋಗಿನಾಥ. ಸಿದ್ದರಾಮೇಶ್ವರರ ಈ ವಚನದ ಅರ್ಥ ಹೀಗಿದೆ. ಓಂ ನಮಃ ಶಿವಾಯವೆಂಬ ಪ್ರಣವ ಮಂತ್ರವ ಜಪಿಸುತ್ತಾ ಶಿವನ ಅವತಾರವೆನಿಸುವ ಶ್ರೀ ವಿಭೂತಿಯನ್ನು ಹಣೆಯಲ್ಲಿ ಧರಿಸಿದೆನು. ಅಣಿಮ, ಮಹಿಮ, ಗರಿಮ, ಲಘಿಮ, ಪ್ರಾಪ್ತಿ, ಪ್ರಕಾಮ್ಯ, ಈಶತ್ವ, ವಶಿತ್ವ ಎಂಬ ಅಷ್ಟ ಮಹಾಸಿದ್ಧಿಗಳಿಗೆ ಮೂಲವಾದ ಶ್ರೀ ವಿಭೂತಿಯನ್ನು ಧರಿಸಿ ಎನ್ನ ಹಣೆಯ ಲಿಖಿತವನಳಿಸಿ ಶಿವಮಯನಾದೆನು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಮೂರಾರು ಒಂಬತ್ತು ಬೇರೆ ಪನ್ನೆರಡೆರಡು ತೋರುವ ಬತ್ತೀಸ ಸ್ಥಾನದಲ್ಲಿ ಆರೂಢ ಶ್ರೀಶಿವನ ಪೂಜೆಗೆ ಮುನ್ನವೇ ನಾ ಧರಿಸುವೆ ಭಸಿತವನು ಯೋಗಿನಾಥ. ಸಿದ್ದರಾಮೇಶ್ವರರ ಈ ವಚನದ ಅರ್ಥವನ್ನು ನೋಡೋಣ. ಶಿವಸ್ವರೂಪವಾದ ಶ್ರೀ ಭಸಿತವನು ಎನ್ನಂಗದ ಹದಿನೆಂಟು, ಇಪ್ಪತ್ನಾಲ್ಕು ಅಥವಾ ಮೂವತ್ತೆರಡು ಸ್ಥಾನಗಳಲ್ಲಿ ಪ್ರತಿನಿತ್ಯವೂ ಶಿವಪೂಜೆಗೆ ಮುನ್ನವೇ ನಾನು ಧರಿಸುವೆನು ಎಂಬುದೇ ಈ ವಚನದ ಅರ್ಥ. ಮುಂದಿನ ವಚನ. ಸತ್ವ ರಜ ತಮಗಳ ಸುಟ್ಟುರುಹಿ ನಿಟ್ಟೊರಸಿ ಸಪ್ತ ವ್ಯಸನಗಳ ಬೇರುವರಿಸಿ ಕಿತ್ತಿಟ್ಟು ಭಸಿತವನು ಸರ್ವಾಂಗದೊಳು ಧರಿಸಿ ಮುಕ್ತನಾದೆನು ಗುರುವೇ ಯೋಗಿನಾಥ. ಸಿದ್ದರಾಮೇಶ್ವರರ ಈ ವಚನದ ಅರ್ಥ. ಸತ್ವ ರಜ ತಮಗಳೆಂಬ ಗುಣತ್ರಯಗಳನ್ನು ಶಿವಜ್ಞಾನಾಗ್ನಿಯಲ್ಲಿ ಸುಟ್ಟುಬಿಟ್ಟು ತನುವ್ಯಸನ, ಮನವ್ಯಸನ, ಧನವ್ಯಸನ, ರಾಜ್ಯವ್ಯಸನ, ವಿಶ್ವವ್ಯಸನ, ಉತ್ಸಾಹ ವ್ಯಸನ, ಸೇವಕ ವ್ಯಸನವೆಂಬ ಸಪ್ತ ವ್ಯಸನಗಳನ್ನು ಬೇರು ಸಹಿತ ಕಿತ್ತೆಸೆದು ಶಿವಜ್ಞಾನ ಸ್ವರೂಪವಾದ ಶ್ರೀ ವಿಭೂತಿಯನ್ನು ಎನ್ನ ಸರ್ವಾಂಗದಲ್ಲಿಯೂ ಧರಿಸಿ ಭವಬಂಧನದಿಂದ ಮುಕ್ತನಾದೆನು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ.
ಅತ್ಯತಿಷ್ಠದ್ಧ ಶಾಂಗುಲವೆನಿಪ ಭಸಿತವನು ಉತ್ತರೋತ್ತರವಾಗಿ ಕರದಿ ಪಿಡಿದು ಚಿತ್ತ ಶುದ್ಧದಿ ಭಾಳ ಕರಣ ಕಂಠದಿ ಧರಿಸಿ ಮುಕ್ತನಾದೆನು ಗುರುವೇ ಯೋಗಿನಾಥ. ಸಿದ್ದರಾಮೇಶ್ವರರ ಈ ವಚನದ ಅರ್ಥ: ಪರಾತ್ಪರವಾದ ಪರವಸ್ತುವೇ ಅತ್ಯತಿಷ್ಠಿದ್ಧ ಶಾಂಗೂಲವೆನಿಸುವುದು. ಅಂತಹ ಪರವಸ್ತುವೇ ಶ್ರೀಭಸಿತವು. ಪರಶಿವನೇ ತಾನಾಗಿದ್ದ ಶ್ರೀಭಸಿತವನು ಕರದಲ್ಲಿ ನಿಷ್ಠೆಯಿಂದ ಹಿಡಿದು ಶುದ್ಧವಾದ ಚಿತ್ತುಳ್ಳಾತನಾಗಿ ಹಣೆ, ಸಕಲ ಕರಣೇಂದ್ರಿಯ ಮತ್ತು ಕಂಠ ಮುಂತಾದ ಸ್ಥಳಗಳಲ್ಲಿ ಧರಿಸಿ ನಾನು ಮುಕ್ತನಾದೆನು ಎಂಬುದೇ ಈ ವಚನದ ಅರ್ಥ. ಮುಂದಿನ ವಚನ: ಹಣೆಯಕ್ಷರವ ತೊಡೆದು ಭಸಿತಮಂ ಬಾಸಣಿಸಿ ವಶವರ್ತಿ ಮಾಡಿದೆನು ಶಿವಲಿಂಗವ, ದೆಸೆಗೇಡಿ ಎನಿಸುವ ಹೊಸಬಂಟ ಕಾಮನ ಭಸುಮವನು ಮಾಡಿದೆನು ಯೋಗಿನಾಥ. ಸಿದ್ದರಾಮೇಶ್ವರರ ಈ ವಚನದ ಅರ್ಥ: ದೈವೇಚ್ಛೆಯಿಂದ ಬರೆದ ಹಣೆಯ ಲಿಖಿತವನಳಿಸಿ ಶ್ರೀ ವಿಭೂತಿಯನ್ನು ಹಣೆಯಲ್ಲಿ ಧರಿಸಿದ್ದರಿಂದ ಪರಾತ್ಪರವೆನಿಸುವ ಪರಶಿವಲಿಂಗವ ಎನ್ನ ಭಾವ ಮನ ಕರದಲ್ಲಿ ವಶವರ್ತಿಯಾಗಿ ಮಾಡಿಕೊಂಡಿದ್ದೇನೆ. ಇದರಿಂದ ಬಾಳ ಬಟ್ಟೆಯ ದಿಕ್ಕುಗೆಡಿಸುವ ಹೊಸ ಹುಮ್ಮಸ್ಸಿನಲ್ಲಿ ಕಾಡುವ ಬಂಟನೆನಿಸುವ ಕಾಮನನ್ನು ಅರಿವಿನಗ್ನಿಯಲ್ಲಿ ಸುಟ್ಟು ಭಸ್ಮಗೊಳಿಸಿದೆನು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ: ನೀರಿಗೆ ನೈದಿಲೆಯೇ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ಗಗನಕ್ಕೆ ಚಂದ್ರಮನೇ ಶೃಂಗಾರ, ನಮ್ಮ ಕೂಡಲ ಸಂಗನ ಶರಣರಿಗೆ ನೊಸಲ ವಿಭೂತಿಯೇ ಶೃಂಗಾರ. BASAVANNA ನವರ ಈ ವಚನದ ಅರ್ಥವನ್ನು ನೋಡೋಣ. ನೀರಿಗೆ ನೀಲ ಕಮಲ ಪುಷ್ಪವೇ ಶೃಂಗಾರವು, ಸರೋವರಕ್ಕೆ ಅಪ್ಪಳಿಸುವ ತೆರೆಗಳೇ ಶೃಂಗಾರವು, ಮಹಿಳಾಮಣಿಗೆ ಸದ್ಗುಣಶೀಲವೇ ಶೃಂಗಾರವು, ಆಕಾಶಕ್ಕೆ ಹೊಳೆವ ಚಂದ್ರನೇ ಶೃಂಗಾರವು. ಅದೇ ತರಹ ತನು ಮನ ಭಾವಗಳ ಗುಣವ ಸತ್ಕ್ರಿಯಾ ಸುಜ್ಞಾನ ಸದ್ಭಾವದಗ್ನಿಯಲಿ ದಹಿಸಿ ಪರಿಶುದ್ಧರಾದ ಶಿವಸ್ವರೂಪಿ ಶರಣರಿಗೆ ಹಣೆಯಲ್ಲಿ ಹೊಳೆವ ಚಿದ್ವಿಭೂತಿಯೇ ಶೃಂಗಾರ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ: ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಪಾವನವು, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವಕಾರಣವು, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಸಾಧನವು, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವಸಿದ್ಧಿ, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಪಾಪಕ್ಷಯವು, ಅಯ್ಯ ನಿಮ್ಮ ಪಂಚವಕ್ತ್ರಂಗಳೇ ಪಂಚಮುಖ ರುದ್ರಾಕ್ಷಿಗಳಾದವಾಗಿ ಅಯ್ಯ ಕೂಡಲ ಸಂಗಮ ದೇವಯ್ಯ ಎನ್ನ ಮುಕ್ತಿ ಪಥಕ್ಕೆ ಶ್ರೀ ಮಹಾರುದ್ರಾಕ್ಷಿಯೇ ಸಾಧನವಯ್ಯ.
BASAVANNA ನವರ ಈ ವಚನದ ಅರ್ಥ ಹೀಗಿದೆ. ಅಯ್ಯ ಶಿವನೇ, ನಿನ್ನ ಚಿದ್ಜ್ಞಾನಾಕ್ಷಿಯನಿಪ ರುದ್ರಾಕ್ಷಿಯೇ ಎನಗೆ ಸಕಲ ವಿಶ್ವಕ್ಕೆ ಪಾವನವು. ಈ ಶ್ರೀ ರುದ್ರಾಕ್ಷಿಯೇ ಎನಗೆ ಸಕಲ ವಿಶ್ವದ ಆಗು ಹೋಗಿಗೆ ಕಾರಣವು. ಇಂತಹ ಜ್ಞಾನಾಕ್ಷಿ ಎನಿಸುವ ರುದ್ರಾಕ್ಷಿಯೇ ಎನಗೆ ಷಟ್ಸ್ಥಲ ಭಕ್ತಿಜ್ಞಾನ ಸಮನ್ವಯದಿಂದ ತಾನೇ ತಾನಾಗುವ ಲಿಂಗಾಂಗ ಸಾಮರಸ್ಯ ಪಥಕ್ಕೆ ಸಕಲ ಸಾಧನವು. ಈ ಶಿವಜ್ಞಾನ ನಯನವೆನಿಪ ರುದ್ರಾಕ್ಷಿಯೇ ಸರ್ವಸಿದ್ಧಿಗಳಲ್ಲಿ ಶ್ರೇಷ್ಠವೆನಿಸುವ ಲಿಂಗಾಂಗಯೋಗ ಸಿದ್ಧಿಯು. ಅರಿವಿನಾಕ್ಷಿ ಎನಿಸುವ ಶ್ರೀ ರುದ್ರಾಕ್ಷಿಯೇ ಎನಗೆ ಅರಿಯದೇ ಗೈದ ಸಕಲ ಪಾಪವನ್ನು ಕ್ಷಯಿಸುವ ಪಾವನಗಂಗೆಯು. ಓ ಪರಾತ್ಪರವೆನಿಸುವ ಪರಶಿವನೇ, ನಿರಾಕಾರ ಶಿವನೇ, ಸದ್ಯೋಜಾತ ವಾಮದೇವ ತತ್ಪುರುಷ ಅಘೋರ ಈಶಾನವೆಂಬ ನಿಮ್ಮ ಪಂಚಮುಖಗಳೇ ಪಂಚ ಮುಖದ ರುದ್ರಾಕ್ಷಿಗಳಾಗಿವೆ. ಆದ ಕಾರಣ ಎನ್ನ ಭವ ಬಂಧನದ ಮುಕ್ತಿ ಪಥಕ್ಕೆ ನಿನ್ನ ಜ್ಞಾನ ಚಕ್ಷುವೆನಿಸುವ ಶ್ರೀ ರುದ್ರಾಕ್ಷಿಯೇ ಸಾಧನವೆಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಅಯ್ಯ ರುದ್ರಾಕ್ಷಿಯಿಂದ ಹರಿದೆನು ಭವಪಾಶಂಗಳ, ಅಯ್ಯ ರುದ್ರಾಕ್ಷಿಯಿಂದ ಮುರಿದೆನು ತನುಗುಣಾದಿಗಳ, ಅಯ್ಯ ರುದ್ರಾಕ್ಷಿಯಿಂದ ಬರಿಸಿದೆನು ಮಹಾಮಾಯೆಯ, ಅಯ್ಯ ರುದ್ರಾಕ್ಷಿಯಿಂದ ಕಳೆದೆನು ಪಂಚಮಹಾಪಾತಕವ, ಅಯ್ಯ ಕೂಡಲ ಸಂಗಮ ದೇವ ಶ್ರೀ ಮಹಾರುದ್ರಾಕ್ಷಿಯಿಂದ ಗೆಲಿದೆನಯ್ಯ ಸಕಲ ದುರಿತಂಗಳನ್ನು. BASAVANNA ನವರ ಈ ವಚನದ ಅರ್ಥ. ಓ ನಿರಾಕಾರ ಶಿವನೇ, ದಿವ್ಯ ಜ್ಞಾನ ನೇತ್ರವೆನಿಸುವ ಶ್ರೀ ರುದ್ರಾಕ್ಷಿಯಿಂದ ನಾನು ಮಲತ್ರಯದಿಂದ ಮುಸುಕಿದ ಭವಪಾಶಗಳನ್ನು ಹರಿದು ಸ್ವಚ್ಛಂದ ಸ್ವತಂತ್ರನಾಗಿದ್ದೇನೆ. ಇಂತಹ ಶಿವಜ್ಞಾನ ದೃಷ್ಟಿ ಎನಿಸುವ ರುದ್ರಾಕ್ಷಿಯಿಂದಲೇ ಮನವನ್ನು ಮುಸುಕಿ ಮರುಳುಗೊಳಿಸುತ್ತಿರುವ ಮರವೆಯ ಮಬ್ಬಿನ ಮಹಾಮಾಯೆಯನ್ನು ಸತ್ವಹೀನಗೊಳಿಸಿದ್ದೇನೆ. ಈ ನಿಮ್ಮ ಅರಿವಿನಾಕ್ಷಿ ಎನಿಸುವ ರುದ್ರಾಕ್ಷಿಯಿಂದಲೇ ಎನಗೆ ಭವಕಮರಿಯಲ್ಲಿ ತಳ್ಳುವ ಪರಧನ, ಪರಸ್ತ್ರೀ, ಪರಹಿಂಸೆ, ಪರನಿಂದೆ, ಪರದೈವಗಳೆಂಬ ಪಂಚಮಹಾಪಾತಕ ಪ್ರವೃತ್ತಿಯನ್ನು ಕಳೆದು ಸುಜ್ಞಾನ ಸದಾಚಾರಿಯಾದೆನು. ಓ ಪರಶಿವನೇ, ಇಂತಹ ಪರಮ ಪ್ರಭಾಮಯವಾದ ರುದ್ರಾಕ್ಷಿಯಿಂದಲೇ ಭವಕಾಂತಾರಕ್ಕೆ ಕರೆದೊಯ್ಯುವ ಸಕಲ ದುರ್ಗುಣಗಳಿಂದೆಸಗುವ ದುರಿತಗಳನ್ನು ಗೆಲಿದು ಭವರಹಿತ ನಾನಾದೆನು ಎಂಬುದೇ ಈ ವಚನದ ತತ್ವಾನುಭವ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ.
ಪರಶಿವನ ಜ್ಞಾನ ಚಕ್ಷುವಿನಲ್ಲಿ ಉದಯವಾದ ರುದ್ರಾಕ್ಷಿಯ ಹಸ್ತ, ತೋಳು, ಉರ, ಕಂಠ, ಕರ್ಣ, ಮಸ್ತಕದಲ್ಲಿ ಧರಿಸಿದ ಶಿವಶರಣನೇ ರುದ್ರನು. ಆ ರುದ್ರಾಕ್ಷಿಯ ಜಪಿಸಿದಾತನೇ ಸದ್ಯೋನ್ಮುಕ್ತನು. ಇದು ಕಾರಣ ಅಜ, ಹರಿ, ಸುರ, ಮನು, ಮುನೀಶ್ವರರು ಶ್ರೀ ವಿಭೂತಿ ರುದ್ರಾಕ್ಷಿಯನ್ನೇ ಧರಿಸಿ ಶಿವಲಿಂಗಾರ್ಚನೆಯ ಮಾಡುತ್ತಿಪ್ಪರು. ಪ್ರಮಥಗಣ, ರುದ್ರಗಣ, ಮುಖ್ಯವಾದ ಗಣಾಧೀಶ್ವರರು ವಿಭೂತಿ ರುದ್ರಾಕ್ಷಿಯನ್ನೇ ಧರಿಸಿ ಪ್ರಣವ ಪಂಚಾಕ್ಷರಿಯನ್ನೇ ಜಪಿಸಿ ಪ್ರಣವ ಸ್ವರೂಪಿಗಳಾಗುತ್ತಿಪ್ಪರು. ನೋಡಿದವರು, ಮುಟ್ಟಿದವರು, ಧರಿಸಿದವರು, ಜಪಿಸಿದವರೆಲ್ಲ ಸಕಲ ಪ್ರಪಂಚವನಳಿದು ಪರಶಿವ ಸ್ವರೂಪರಪ್ಪುದು ತಪ್ಪದು ನೋಡ. ಇದು ಕಾರಣ ನಾನು ವಿಭೂತಿ ರುದ್ರಾಕ್ಷಿಯನ್ನೇ ಧರಿಸಿ ಶಿವಲಿಂಗಾರ್ಚನೆಯನ್ನೇ ಮಾಡಿ ಪ್ರಣವ ಪಂಚಾಕ್ಷರಿಯನ್ನೇ ಜಪಿಸುತ್ತಿದ್ದೆನಯ್ಯ ಮಹಾಲಿಂಗ ಗುರು ಶಿವಸಿದ್ಧೇಶ್ವರ ಪ್ರಭುವೆ. ಸಿದ್ಧಲಿಂಗೇಶ್ವರರು ಬರೆದಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ. ವಿಶ್ವದ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣ ಕರ್ತೃನಾದ ಪರಶಿವನ ಜ್ಞಾನ ನೇತ್ರದಿಂದುದಯವಾದ ರುದ್ರಾಕ್ಷಿಯನ್ನು ಯಾವ ಶಿವಭಕ್ತನು ತನ್ನ ಹಸ್ತ, ತೋಳು, ಎದೆ, ಕಂಠ, ಕರ್ಣ ಮತ್ತು ಮಸ್ತಕಗಳಲ್ಲಿ ಧರಿಸುವನೋ ಅವನೇ ಶಿವನೆನಿಸುವನು. ಇಂಥ ಶಿವನೇತ್ರದಲುದಯವಾದ ರುದ್ರಾಕ್ಷಿಯನ್ನು ಮನಮುಟ್ಟಿ ನೆನೆವವನೇ ಸದ್ಯೋನ್ಮುಕ್ತನು. ಆದ್ದರಿಂದ ಬ್ರಹ್ಮ, ವಿಷ್ಣು ಮೊದಲಾದ ದೇವತೆಗಳು, ಮನು, ಮುನಿಗಳು ಸಹ ಶ್ರೀ ವಿಭೂತಿ ರುದ್ರಾಕ್ಷಿಯನ್ನು ಧರಿಸಿ ಶಿವಲಿಂಗಾರ್ಚನೆಯನ್ನು ಮಾಡುತ್ತಿದ್ದಾರೆ. ಪ್ರಮಥಗಣ, ರುದ್ರಗಣ ಮೊದಲಾದ ಸಕಲ ಗಣಾಧೀಶ್ವರರು ವಿಭೂತಿ ರುದ್ರಾಕ್ಷಿಯನ್ನೇ ಧರಿಸಿ ಓಂ ನಮಃ ಶಿವಾಯ ಎಂಬ ಪ್ರಣವ ಪಂಚಾಕ್ಷರಿ ಮಹಾಮಂತ್ರವನ್ನು ಜಪಿಸಿ ಪ್ರಣವ ಸ್ವರೂಪಿಯಾಗುತ್ತಿದ್ದಾರೆ. ಶ್ರೀ ವಿಭೂತಿ ರುದ್ರಾಕ್ಷಿಯನ್ನು ಶಿವಜ್ಞಾನ ದೃಷ್ಟಿಯಿಂದ ನೋಡಿದವರು, ಸತ್ಕ್ರಿಯೆ ಹಸ್ತದಿಂದ ಮುಟ್ಟಿದವರು, ಜ್ಞಾನ ಕ್ರಿಯಾಯುಕ್ತವಾಗಿ ಧರಿಸಿದವರು ಮತ್ತು ಶಿವಜ್ಞಾನ ಸ್ವರೂಪವೆಂದು ಹೃದಯಾರೆ ಜಪಿಸಿದವರೆಲ್ಲರೂ ತಮಗೆ ಮುಸುಕಿದ ಅಣವ, ಮಾಯಾ, ಕಾರ್ಮಿಕವೆಂಬ ಮಲತ್ರಯದ ಮಾಯಾ ಪ್ರಪಂಚವನಳಿದು ಪರಶಿವ ಸ್ವರೂಪವೇ ಆಗುತ್ತಿದ್ದಾರೆಂಬುದು ಸತ್ಯ. ಆದ್ದರಿಂದ ನಾನು ವಿಭೂತಿ ರುದ್ರಾಕ್ಷಿಯನ್ನು ಧರಿಸಿ ಶಿವನ ಸಾಕಾರ ರೂಪವಾದ ಇಷ್ಟಲಿಂಗಾರ್ಚನೆಯನ್ನು ಮಾಡಿ ಹೃದಯಾರೆ ಓಂ ನಮಃ ಶಿವಾಯ ಎಂಬ ಪ್ರಣವ ಪಂಚಾಕ್ಷರಿ ಮಹಾಮಂತ್ರವನ್ನು ಜಪಿಸುತ್ತಿದ್ದೇನೆ ಎಂಬುದೇ ಈ ವಚನದ ತತ್ವಾನುಭವ.
ಮುಂದಿನ ವಚನ. ತತ್ವ ಚಿಂತಾಮಣಿಗಳೆಂಬ ರುದ್ರಾಕ್ಷೆಗಳ ಭಕ್ತಿದಾರದಲ್ಲಿ ಸರಗೊಳಿಸಿ ಯುಕ್ತಿ ವಿಧಾನವಿಡಿದು ಧರಿಸಿ ಸದ್ಯೋನ್ಮುಕ್ತನಾದೆನಯ್ಯ ಮಹಾಲಿಂಗ ಗುರು ಶಿವಸಿದ್ಧೇಶ್ವರ ಪ್ರಭುವೆ. ಸಿದ್ಧಲಿಂಗೇಶ್ವರರ ಈ ವಚನದ ಅರ್ಥವನ್ನು ನೋಡೋಣ. ತತ್ಪದವೆನಿಸುವ ಶಿವತತ್ವವು ತ್ವಂಪದವೆನಿಸುವ ಜೀವತತ್ವವು ಇವೆರಡರ ಸಾಮರಸ್ಯ ಬೋಧಕವೆನಿಸುವ ತತ್ವಮಸಿ ಮಹಾವಾಕ್ಯಾರ್ಥವನ್ನು ಸಾಧಿಸಿಕೊಡುವ ಚಿಂತಾಮಣಿಗಳೆಂಬ ಶಿವಜ್ಞಾನ ರತ್ನದ ರುದ್ರಾಕ್ಷಿಗಳನ್ನು ತನ್ನ ತಾನರ್ಚಿಸಿಕೊಳ್ಳುವ ಅಭಿನ್ನ ಭಕ್ತಿಯೆಂಬ ದಾರದಲ್ಲಿ ಷಡ್ವಿಧ ಭಕ್ತಿಯಿಂದ ಪೋಣಿಸಿದೆ. ಆ ಮಣಿಗಳನ್ನು ಷಟ್ಸ್ಥಲ ಪಥದ ಯುಕ್ತಿಯ ವಿಧಾನದಿಂದ ಎನ್ನಂಗದಲ್ಲಿ ಧರಿಸಿದೆ. ಅದರಿಂದ ನಾನು ಸದ್ಯೋನ್ಮುಕ್ತನಾದೆ ದೇವ ಎಂಬುದೇ ಈ ವಚನದ ಅರ್ಥ. ಮುಂದಿನ ವಚನ. ಲಲಾಟದಲ್ಲಿ ವಿಭೂತಿ, ಕೊರಳಲ್ಲಿ ರುದ್ರಾಕ್ಷಿಯ ಮಾಲೆ, ಮುಖದಲ್ಲಿ ಶಿವಮಂತ್ರ, ಅಂಗದ ಮೇಲೆ ಶಿವಲಿಂಗ ಧಾರಣವುಳ್ಳ ಶಿವಭಕ್ತನೇ ಸಾಕ್ಷಾತ್ ಶಿವತಾನೆ ನೋಡ ಮಹಾಲಿಂಗ ಗುರು ಶಿವಸಿದ್ಧೇಶ್ವರ ಪ್ರಭುವೆ. ಸಿದ್ಧಲಿಂಗೇಶ್ವರರ ಈ ವಚನದ ಅರ್ಥವನ್ನು ನೋಡೋಣ. ಹಣೆಯಲ್ಲಿ ತನು ಮನ ಭಾವಗಳ ಅವಗುಣಗಳನ್ನು ಶಿವಜ್ಞಾನಾಗ್ನಿಯಲ್ಲಿ ದಹಿಸಿ ಧರಿಸಿದ ತ್ರಿಪುಂಡ್ರವೆಂಬ ಶ್ರೀ ವಿಭೂತಿ, ಕೊರಳಲ್ಲಿ ಶಿವಜ್ಞಾನ ನೇತ್ರ ಧರಿಸಿದ ಸಂಕೇತದ ಶ್ರೀ ರುದ್ರಾಕ್ಷಿಯ ಮಾಲೆ, ಮುಖದಲ್ಲಿ ಅಂಗ ಲಿಂಗ ಸಾಮರಸ್ಯತ್ವದ ಅರ್ಥವ ಪ್ರವಹಿಸುವ ಓಂ ನಮಃ ಶಿವಾಯ ಎಂಬ ಪ್ರಣವ ಪಂಚಾಕ್ಷರಿ ಮಹಾಮಂತ್ರ ಮತ್ತು ಅಂಗದ ಮೇಲೆ ಅಂತರಂಗದಲ್ಲಿ ಅವ್ಯಕ್ತವಾಗಿ ಅಡಗಿದ ಪರವಸ್ತುವಿನ ಸಾಕಾರ ಸ್ವರೂಪ ಇಷ್ಟಲಿಂಗ ಸಂಪನ್ನನಾದ ಶಿವಭಕ್ತನೇ ಸಾಕ್ಷಾತ್ ಶಿವನು ತಾನೇ ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ. ಅಯ್ಯ ಎನಗೆ ರುದ್ರಾಕ್ಷೆಯೇ ಪುಣ್ಯದ ಪುಂಜ ನೋಡ, ಅಯ್ಯ ಎನಗೆ ರುದ್ರಾಕ್ಷೆಯೇ ಭಾಗ್ಯದ ನಿಧಿಯು ನೋಡ, ಅಯ್ಯ ಎನಗೆ ರುದ್ರಾಕ್ಷೆಯೇ ಸತ್ಯದ ಸದನ ನೋಡ, ಅಯ್ಯ ಎನಗೆ ರುದ್ರಾಕ್ಷೆಯೇ ನಿತ್ಯದ ನಿಲುವು ನೋಡ, ಅಯ್ಯ ಎನಗೆ ರುದ್ರಾಕ್ಷೆಯೇ ಭಕ್ತಿಯ ಬೆಳಗು ನೋಡ, ಅಯ್ಯ ಎನಗೆ ರುದ್ರಾಕ್ಷೆಯೇ ಮುಕ್ತಿಯ ಸೋಪಾನ ನೋಡ, ಅಯ್ಯ ಎನಗೆ ರುದ್ರಾಕ್ಷೆಯೇ ಶಕ್ತಿಯ ಬಲವು ನೋಡ, ಇಂತಪ್ಪ ರುದ್ರಾಕ್ಷೆಯ ಎನ್ನ ಅಂತರಂಗ ಶುದ್ಧವಾಗಿ ಅವಿರಳ ಭಕ್ತಿಯಿಂದ ಧರಿಸಿ ನಿಶ್ಚಿಂತ ನಿಭ್ರಾಂತನಾಗಿರ್ದೆನಯ್ಯ ಅಖಂಡೇಶ್ವರ.
ಷಣ್ಮುಖ ಶಿವಯೋಗಿಗಳ ಬರೆದಿರುವಂತಹ ಈ ವಚನದ ಅರ್ಥವನ್ನು ನೋಡೋಣ. ಅಯ್ಯ ಶಿವನೇ, ಶಿವಜ್ಞಾನ ನೇತ್ರನೆನಿಸುವ ಶ್ರೀ ರುದ್ರಾಕ್ಷಿಯೇ ನನಗೆ ಪುಣ್ಯದ ಸಮೂಹವು. ಅರಿವಿನ ಅಕ್ಷಿ ಎನಿಸುವ ಶ್ರೀ ರುದ್ರಾಕ್ಷಿಯೇ ಎನಗೆ ನಿತ್ಯ ತೃಪ್ತಿಯ ನೀವ ಶಾಶ್ವತ ಸಂಪತ್ತಿನ ನಿಧಿಯು. ಸುಜ್ಞಾನ ನಯನವೆನಿಸುವ ಶ್ರೀ ರುದ್ರಾಕ್ಷಿಯೇ ಎನಗೆ ಪರಮ ಪಾವನವಾದ ಸತ್ಯದ ಸದನವು. ಪರಮ ಪ್ರಭೆಯೆನಿಸುವ ಶಿವಜ್ಞಾನಾಕ್ಷಿ ಎನಿಸುವ ಶ್ರೀ ರುದ್ರಾಕ್ಷಿಯೇ ಎನಗೆ ಪರಶಿವನೆನಿಸುವ ಅಳಿವಿಲ್ಲದ ನಿತ್ಯದ ನಿಜ ನಿಲುವು. ದಿವ್ಯ ತೇಜೋಮಯವಾದ ಚಿದೃಕ್ಕೆನಿಸುವ ಶ್ರೀ ರುದ್ರಾಕ್ಷಿಯೇ ಎನಗೆ ತನ್ನ ತಾನರ್ಚಿಸಿಕೊಳ್ಳುವ ಸ್ವಲೀಲಾನಂದಮಯವಾದ ಷಟ್ಸ್ಥಲ ಭಕ್ತಿಯ ಶಿವಬೆಳಗು. ಆಚಾರಕ್ಕೆ ಅರಿವಿನ ಬೆಳಗನೀವ ಶ್ರೀ ರುದ್ರಾಕ್ಷಿಯೇ ಎನಗೆ ಭವ ಬಂಧನದಿಂದ ಮುಕ್ತನಾಗುವ ಮುಕ್ತಿಯ ಮೆಟ್ಟಿಲು. ಪರಶಿವನ ನಿಜ ನೇತ್ರವೆನಿಸುವ ಶ್ರೀ ರುದ್ರಾಕ್ಷಿಯೇ ಎನಗೆ ಕ್ರಿಯಾ ಜ್ಞಾನ ಇಚ್ಛಾ ಆದಿ ಪರ ಚಿತ್ ಶಕ್ತಿಯ ಚೇತನವು. ಇಂತಹ ಪರಮ ಪವಿತ್ರವಾದ ರುದ್ರಾಕ್ಷಿಯನು ಅಂತರಂಗದಲ್ಲಿ ಪರಿಶುದ್ಧನಾಗಿ ಅವಿರಳ ಶಿವಭಕ್ತಿಯಿಂದ ನಾನು ಧರಿಸಿ ಶಿವಸ್ವರೂಪಾನಂದದಲ್ಲಿ ಬೆರೆದು ನಿಶ್ಚಿಂತ ಮತ್ತು ಷಡ್ಭ್ರಾಂತಿರಹಿತವಾಗಿ ನಿಭ್ರಾಂತನಾಗಿದ್ದೆನು ಎಂಬುದೇ ಈ ವಚನದ ತತ್ವಾನುಭವ. ಮುಂದಿನ ವಚನ: ಮನಕ್ಕೆ ಮಂಗಳವಕ್ಕೂ ತನುವಿಂಗೆ ಸುಖವಕ್ಕೂ ವಿನಯ ಪ್ರಸಾದವು ಸಾಧ್ಯವಕ್ಕೂ ಅನುವರಿದು ರುದ್ರಾಕ್ಷಿಯಾಗಮ ಸ್ಥಾನದಿ ಧರಿಸಿ ತ್ರಿನಯನವು ತಾನಕ್ಕು ಯೋಗಿನಾಥ. ಸಿದ್ದರಾಮೇಶ್ವರರ ಈ ವಚನದ ಅರ್ಥ: ಶಿವಜ್ಞಾನ ನೇತ್ರವೆನಿಸುವ ಶ್ರೀ ರುದ್ರಾಕ್ಷಿಯನ್ನು ಅಂಗದಲ್ಲಿ ಧರಿಸುವುದರಿಂದ ಕಾಮಾದಿ ಮನೋವಿಕಾರಗಳಳಿದು ಮನಕ್ಕೆ ಮಂಗಲಮಯವೆನಿಸುವುದು. ಅಲ್ಲದೆ ತನುವಿನಲ್ಲಿ ಕ್ರಿಯಾ ರುದ್ರಾಕ್ಷಿಗಳ ಆಯಾ ಸ್ಥಾನದಲ್ಲಿ ಧರಿಸುವುದರಿಂದ ತನುವಿಗೆ ವಾತ ಪಿತ್ತ ಕಫರಹಿತವಾಗಿ ರೋಗಮುಕ್ತವಾಗಿ ಸದಾ ಸುಖಮಯ ತನುವೆನಿಸುವುದು. ಇದರಿಂದ ತನು ಮನಗಳು ಪರಿಶುದ್ಧಗೊಂಡಲ್ಲಿ ಎಲ್ಲೆಲ್ಲಿಯೂ ಶಿವಮಯ ದೃಷ್ಟಿಯರಳಿ ಭೃತ್ಯುಭಾವವೆಂಬ ಪರಮ ಪ್ರಸಾದವು ಅಳವಡುವುದು. ಆದ್ದರಿಂದ ಧರಿಸುವ ವಿಧಾನವನರಿದು ರುದ್ರಾಕ್ಷಿಗಳನ್ನು ಅಂಗದಲ್ಲಿ ಧರಿಸಿದರೆ ಆತನು ಅರಿವು ಆಚಾರ ಅನುಭಾವವೆಂಬ ತ್ರಿನೇತ್ರವುಳ್ಳ ಶಿವಸ್ವರೂಪವೇ ತಾನಾಗುವನು ಎಂಬುದೇ ಈ ವಚನದ ತತ್ವಾನುಭವ. ಪ್ರಿಯ ವೀಕ್ಷಕರೇ, ಇಂದಿನ ಈ ಸಂಚಿಕೆಯಲ್ಲಿ ಎಂತಹ ಅದ್ಭುತವಾದಂಥ ವಚನಗಳನ್ನು ಕೇಳಿದಿರಿ, ಹಾಗೆ ಅವುಗಳನ್ನು ಅರ್ಥೈಸಿಕೊಂಡಿದ್ದೀರಿ.
ಇಂದಿನ ಈ ಸಂಚಿಕೆಯಲ್ಲಿ ಪ್ರಸಾರವಾದಂಥ ಎಲ್ಲ ವಚನಗಳ ಸಂಗ್ರಹ ಹಾಗೆ ಅವುಗಳನ್ನು ಅರ್ಥೈಸಿರುವವರು ವಚನ ತತ್ವಾನುಭವ ಕೃತಿಯ ಲೇಖಕರಾದ ಶ್ರೀ ಸಿದ್ದರಾಮೇಶ್ವರ ಶರಣರು ಬೆಲ್ದಾಳ. ಇವರ ಮತ್ತೊಂದಷ್ಟು ವಚನದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.